ಮೂಳೆ ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಈಗ ಸಿಕ್ಕಿರುವಂತದ್ದು ಕೇವಲ 2 ಪೀಸ್ ಆಗಿರ್ಬೋದು, ಆದ್ರೆ ಮತ್ತಷ್ಟು ಆಳಕ್ಕೆ ಹೋದಂತ ಸಂದರ್ಭದಲ್ಲಿ ಮತ್ತಷ್ಟು ಪೀಸ್ಗಳು ಸಿಗುವಂತ ಸಾಧ್ಯತೆಗಳು ಕೂಡ ಇದೆ.
ಹೋಮದ ಮೂಲ
ಮತ್ತೊಂದು ಅಂಶವನ್ನ ನಾವಿಲ್ಲಿ ನೋಟ್ ಮಾಡಿಕೊಳ್ಬಹುದು ಪೃಥ್ವಿರಾಜ್, ಯಾಕಂದ್ರೆ ಈಗ ಇರುವಂತಹ ಸ್ಪಾಟ್ ನಂಬರ್ 6 ಏನಿದೆ ಆ
ಉತ್ಖನನದ ಪ್ರೊಸೆಸ್ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈ ಒಂದು ತನಿಖೆ ಏನಿದೆ ಇದನ್ನು ವಿವಿಧ ಆಯಾಮಗಳಲ್ಲಿ ಕೂಡ ನಡೆಸುವುದಕ್ಕೆ ಹೆಚ್ಚುವರಿ ಅಧಿಕಾರಿಗಳನ್ನ ಕೂಡ ನೇಮಕ ಮಾಡಿಕೊಳ್ಳಲಾಗಿರುವಂತದ್ದು. ಇದರ ಜೊತೆಗೆ ಏನಂದ್ರೆ ಕರೆ ಮಾಡಿ ಈ ವಿಚಾರವನ್ನು ಹೇಳಿಕೊಂಡಿದ್ದಾರೆ, ಬೇರೆ ಬೇರೆ ವಿಚಾರವನ್ನು ಹೇಳಿಕೊಂಡಿದ್ದಾರೆ. ಹೀಗಾಗಿ SIT ಏನಾದ್ರೂ ಸಹಾಯವಾಣಿ ತೆಗೆದ್ರೆ ಮತ್ತಷ್ಟು ಜನ ತಮ್ಮಲ್ಲಿರುವಂತಹ ಮಾಹಿತಿಯನ್ನು
ಆಳ್ಡ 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 ಆൾക്കാರನ್ನು ಹೋಗೋಣ. നമ്മളൊന്ന് ബാക്ക്
ಕೆಲವು ಯೆಲ್ಲೋ ಕಲರ್ ಏನು ಆ ಒಂದು ರ್ಯಾಪ್ ಇದೆ, ರ್ಯಾಪ್ ಅನ್ನ ಮಾಡ್ತಾ ಇರುವಂತದ್ದು.
Sir. Hello
ಅಂದ್ರೆ ಎಲುಬುಗಳನ್ನ ಈಗ ಸಂಗ್ರಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
hello
ಯಾಕೆಂತ ಹೇಳಿದ್ರೆ ಆ ಎಲುಬುಗಳು ಏನ್ ಸಿಕ್ಕಿರುತ್ತೆ, ಆ ಎಲುಬುಗಳು ಸಿಕ್ಕಿರೋದು ಏನ್ ಎಷ್ಟು ಸಿಕ್ಕಿದೆ ಅದನ್ನ Clear ಆಗಿ ಅದನ್ನ ಅಲ್ಲಿ ಸಂಗ್ರಹ ಮಾಡಬೇಕು.
hello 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 hello.
ಕೇವಲ ಅಲ್ಲಿ ಎಲುಬು ಮಾತ್ರ ಅಲ್ಲ, ಅದ್ರ ಪಕ್ಕದಲ್ಲಿ ಇರುವಂತಹ ಮಣ್ಣನ್ನು ಕೂಡ ಅವರು ಸಂಗ್ರಹ ಮಾಡಬೇಕಾಗುತ್ತೆ. ಸುತ್ತಮುತ್ತ ಏನಕ್ಕೆಲ್ಲ ಮಾಡುವಂತ ಸಂದರ್ಭದಲ್ಲಿ ಕೇವಲ ಮೂಳೆ ಸಿಕ್ತು ಇಲ್ಲ ತಲೆಬುರುಡೆ ಸಿಕ್ತು ಅಂತ ಹೇಳಿ ಅದನ್ನ ಮಾತ್ರ ಅವರು ಕಲೆಕ್ಟ್ ಮಾಡ್ಕೊಂಡು ಹೋಗೋದಿಲ್ಲ.
ಎನ್ನಡಿಜ್ಜೋ
ಅದರ ಸುತ್ತಮುತ್ತ ಏನು ಒಂದೊಂದು ಕ್ರಿಮಿಕೀಟಗಳು ಸಿಗುತ್ತೆ, ಕೆಲವೊಂದೊಂದು ಹುಳುಗಳು ಸಿಗುತ್ತೆ. ಸೊ ಅದನ್ನು ಕೂಡ ಅವರು ಕಲೆಕ್ಟ್ ಮಾಡ್ಕೊಳ್ತಾರೆ.
ನೀನು ಆಫೀಸಿಗೆ ಕಾರ್ ರೂಮ್
ಯಾಕೆಂತ ಹೇಳಿದ್ರೆ ಅವು ಕೂಡ ಸಾಕಷ್ಟು ಕಥೆ ಹೇಳಿದಂತ
ಓ
ಕಾರ್ ಕಾರ್ ರೂಮ್ ಎಲ್ಲಿ ಎಲ್ಲಿ
ಹಿಂದಿನ ಎಕ್ಸಾಂಪಲ್ಸ್ ಇತಿಹಾಸ, ಪೊಲೀಸ್ ಇತಿಹಾಸದಲ್ಲಿ ನೋಡಿದ್ರೆ ಒಂದು ತನಿಖೆ ಆಗಿರುತ್ತೆ.
ಅದು ಗೊತ್ತಾಗ್ತಾ ಇಲ್ಲ, ಅವರಲ್ಲಿ ಇದ್ದವರಿಗೆ ಫೋನ್ ತೆಗಿತಾ ಇಲ್ಲ.
ಸೊ ಅದರಿಂದ ಅವರು ಸಾಕಷ್ಟು ಪ್ರಮಾಣದಲ್ಲಿ ಅದನ್ನ
ಅವರು ಅಲ್ಲಿ ಮೋಸ್ಟ್ಲಿ ಅವರನ್ನು ರೆಸ್ಟ್ರಿಕ್ಟ್ ಮಾಡಿದ್ದಾರೆ.
ಮೂಲು ಮೂಲು
ಸೂಕ್ಷ್ಮವಾಗಿ ಅದನ್ನ ಇಟ್ಕೊಂಡಿದ್ದಾರೆ.
ಅದೀಗೆಲ್ಲ ಅಂದಾಜು ಹೊಡೆಯೋದು.
ಸದ್ಯಕ್ಕೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ, ಮತ್ತೆ ಸಿಬ್ಬಂದಿಗಳು ಕೂಡ ಎಲ್ಲರೂ ಇದ್ದಾರೆ.
ಮೂಲು
ಈ ಒಂದು ಪೌರ
ಆಗ ನೀವು ಇದು ಕೊಟ್ರಲ್ಲ, ಅದರದ್ದು ನಂಬರ್ ಇದೆ ಬೇಕಾ? ರಿಕ್ಷಾ ಡ್ರೈವರ್ ಇದು.
ವಿಶಾಲವಾಗಿ ಹರಿತಾಳೆ. ದಟ್ಟವಾದ ಮಳೆಗಾಲದಲ್ಲಿ, ಅಂದ್ರೆ ಮಳೆಗಾಲದ ಈ ಸಂದರ್ಭದಲ್ಲಿ ನೇತ್ರಾವತಿ ಮೈತುಂಬಿ ಹರಿದಾಗ ನೀರು ಆ ಭಾಗದವರೆಗೂ ಕೂಡ ಹೋಗುತ್ತೆ. ಹಾಗಾಗಿ ಸ್ಪಾಟ್ ನಂಬರ್ 6 ನ ಮೇಲ್ಪದರ ಅದು ಮಣ್ಣಲ್ಲಿ ಹೋಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿಯೇ ಸುಮಾರು 2.5-3 ಫೀಟ್ ಅಗೆದಾಗ್ಲೇ ಮಾನವನ ಈ ಶರೀರದ ಮೂಳೆಗಳು ಸಿಕ್ಕಿರುವಂತದ್ದು. ಈ ನಿಟ್ಟಿನಲ್ಲಿ ಸ್ಪಾಟ್ ನಂಬರ್ 6 ಅಲ್ಲಿ ಮತ್ತಷ್ಟು ಡೀಪ್ ಮಾಡೋಕೆ ಈಗ ತೀರ್ಮಾನವನ್ನ ಮಾಡಿದಂತಾಗಿದೆ. ಅಲ್ಲಿ ಅಧಿಕಾರಿಗಳು ಮೇಲಧಿಕಾರಿಗಳ ಅನುಮತಿಗಾಗಿ ಕಾಯ್ತಾ ಇದ್ದಾರೆ.
ಕ್ಲಿಯರ್ ಕ್ಲಿಯರ್ ಕ್ಲಿಯರ್
ಮತ್ತು
ಒಟ್ಟಿಗೆ ಹಾಕೋದು. ಎಲ್ಲಿಗೆ ಮುಟ್ಟಿದ ಮಂಗ.
ಅನಾಮಿಕ ಹೇಳಿದಂತ ಕಾರಣಕ್ಕಾಗಿ ಆ ಸ್ಪಾಟ್ಗಳನ್ನ ಬಿಟ್ಟು ಇವತ್ತು ಬೆಳಗ್ಗೆ ಸ್ಪಾಟ್ ನಂಬರ್ 6 ಅನ್ನ ಉತ್ಖನನವಾಗಿ 4 ಗುಂಡಿಗಳನ್ನು ತೋಡಿದಾಗಲೂ ಕೂಡ ಸುಮಾರು 4.5 ಫೀಟ್ ನಷ್ಟು.
ಇದೆ ಆ ಮುರಂಡ ಬಂದುಂಡು ಗುಡ್ಡದ
ತೋಡಿದ್ರು, ಅಲ್ಲಿ ಕೂಡ ಯಾವುದೇ ಮೂಳೆಗಳು ಪತ್ತೆ ಆಗಿಲ್ಲ. ಮತ್ತೆ ಅನಾಮಿಕನ ಬಳಿ ಕೇಳಿದಾಗ ಇಲ್ಲ.
ಪ್ರಿಂಟರ್ ಮತ್ತೆ ಇದು ಲೈವ್ ತಗೊಳಕ್ ಹೇಳ್ರಿ, ಕನೆಕ್ಟ್ ಮಾಡಕ್ ಹೇಳ್ರಿ. ಇಯರ್ಫೋನ್ ಯಾರಿಗೆ ಕೊಟ್ಟೆ ನಾನು?
ನಿಮ್ ಕಡೆನೇ ಇದೆ ಅಲ್ವಾ?
ಲೈವ್ ತಗೊಳಕ್ ಹೇಳ್ರಿ.
ತಗೋ ಇದನ್ನ. ಅದನ್ನೊಂದು ವಿಡಿಯೋ ಇನ್ಪುಟ್ ಕಳ್ಸ, ಇನ್ಪುಟ್ ಕಳ್ಸ, ವಿಡಿಯೋ ಇನ್ಪುಟ್ ಕಳ್ಸ, ಅವ್ರಿಗೆ ಫೋನ್ ಮಾಡಿ ಲೈವ್ ತಗೊಂತ.
ಡಾಗ್ ಸ್ಕ್ವಾಡ್ ಬಂದಿದೆ. ಡಾಗ್ ಸ್ಕ್ವಾಡ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿರೋ ಮಾಹಿತಿ ಏನಂತಂದ್ರೆ, ಇಲ್ಲಿ ಹೆಣ ಇರುವುದು, ಇಲ್ಲಿ ಹೆಣ ಊತಿರುವುದು ಸ್ಪಷ್ಟ ಆಗ್ತಾ ಇದೆ. ಇಲ್ಲಿ ಹೆಣ ಊತಿರುವುದು ಸ್ಪಷ್ಟ ಆಗ್ತಾ ಇದೆ. ಡಾಗ್ ಸ್ಕ್ವಾಡ್ ಬಂದಿದೆ. ಹೋಯ್ತು ಹೋಯ್ತು, ಡಾಗ್ ಸ್ಕ್ವಾಡ್ ಬಂತು. ಈಗ ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ರಮ್ಯಾ, ಕೇಳಿಸ್ತಾ ಇದೆಯಾ ನನ್ ಧ್ವನಿ?
ಡಾಗ್ ಸ್ಕ್ವಾಡ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆ ಮತ್ತು ಮೊನ್ನೆ ಈ ರೀತಿ ಕಾರ್ಯಾಚರಣೆ ನಮಗೆ ಕಂಡು ಬಂದಿದೆ.
ನೋಡಬಹುದು.
ಇವತ್ತು ಮಾತ್ರ ಕಂಡು ಬರ್ತಿರುವಂತಹ
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.